ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದನೇ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ 10 ಗಂಟೆ ಆಗೈತಿ. ಇವಾಗ ಶಾಪಿಗೆ ಬಂದೀನಿ. ಇವತ್ತು ಗುರುವಾರ, ಹಾಗಾಗಿ ಸ್ವಲ್ಪ ಕಸ್ಟಮರ್ ಜಾಸ್ತಿನೇ ಇರ್ತಾರೆ. ಗುರುವಾರ ದಿನ ನಮ್ಮೂರು ಸಂತಿ, ಹಾಗಾಗಿ ಹಳ್ಳಿ ಕಡೆಯಿಂದ ಕಸ್ಟಮರ್ ತುಂಬಾ ಜಾಸ್ತಿ ಬರ್ತಾರೆ. ನಿನ್ನೆ ಮೊನ್ನೆ ಕಾಲ್ ಮಾಡಿದರು, ಗುರುವಾರ ಸಂತಿಗೆ ಬಂದಾಗ ಬರ್ತೀನಕ್ಕ ಅಂತ ಹೇಳಿದರು. ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಬಂದಿದ್ದೀನಿ. ಹರ್ಷುನು <laughs> ಕರ್ಕೊಂಬಂದಿದ್ದೀನಿ. ರಾಯು ಮತ್ತು ಗಗನ್ ಮನೆಯಲ್ಲಿ ಮಲ್ಕೊಂಡಿದ್ರು. ಹಾಗಾಗಿ ಮತ್ತು ಇವನು ಸೌಂಡ್ ಮಾಡೋದು, ಗಲಾಟೆ ಮಾಡೋದು ಮಾಡಿ ಎಬ್ಬಿಸ್ತಾನೆ ಅನ್ನೋದಕ್ಕೋಸ್ಕರ ಕರ್ಕೊಂಬಂದಿದ್ದೀನಿ. ನಿನ್ನೆ ಮತ್ತು ಮೊನ್ನೆ ಅಕ್ಕ ಈ ಕಡೆ ರ್ಯಾಕು ಮತ್ತು ಆ ಕಡೆ ರ್ಯಾಕ್ ಎರಡು ಕ್ಲೀನ್ ಮಾಡ್ಯಾರ. ಇಲ್ಲಿ ನೋಡ್ರಿ, ಇಷ್ಟೊಂದು ಐಟಮ್ಸ್ ಎಲ್ಲ ಜಾಸ್ತಿ ಆಗಿಬಿಟ್ಟವು. ಸ್ವಲ್ಪ ವೇಸ್ಟೇಜ್ ಎಲ್ಲನೂ ತೆಗೆದು ನೀಟಾಗಿ ಇವತ್ತು ಇದನ್ನೊಂದು ಕೆಲಸ ಮಾಡಬೇಕು ಅಂದ್ಕೊಂಡಿನಿ. ನೋಡಬೇಕು, ಮಧ್ಯಾಹ್ನ ಟೈಮ್ ಸ್ವಲ್ಪ ಕಸ್ಟಮರ್ ಏನಾದರೂ ಕಡಿಮೆ ಇದ್ರೆ ಈ ಕೆಲಸನೂ ಒಂದು ಕಂಪ್ಲೀಟ್ ಮಾಡ್ತೀನಿ. ಹಾಗೆ ಸ್ವಲ್ಪ ಜಾಸ್ತಿ ಏನಾದರೂ ಇದ್ದರೆ ಮತ್ತೆ ನಾಳೆ ಮಾಡ್ತೀನಿ. ಹಾಗಾಗಿ ಒಂದು 3 ಪಿಕೋ ಫಾಲ, ಹಾಗೆ ಒಂದು 3 ಪಿಕೋ ಫಾಲ್ ಹಾಕೋದಕ್ಕೆ ಕಸ್ಟಮರ್ ಕೊಟ್ಟೋಗಿದ್ದಾರೆ. ಸೀರೆನ ಇವತ್ತೇ ಹಾಕ್ಕೊಡ್ಬೇಕು, ಅವ್ರದ್ದೇನೋ ಫಂಕ್ಷನ್ ಐತಂತ. ಹಾಗಾಗಿ ಹಾಗೆ ಒಂದು 2 ಚೂಡಿ ತೊಗೊಂಡೆ. ಇವಾಗ ಮೆಜರ್ಮೆಂಟ್ ಎಲ್ಲನೂ ಬರೆದು ಕವರಲ್ಲಿ ಹಾಕಿಟ್ಟಿದ್ದೀನಿ. ಅಂದ್ರೆ ಅಕ್ಕ ಕಟ್ ಮಾಡಬೇಕಾದ್ರೆ ಕರೆಕ್ಟಾಗಿ ಕೈಲಿ ಸಿಗುತ್ತೆ ಅನ್ನೋದಕ್ಕೋಸ್ಕರ. ಮುಂಚೆ ಒಂದು ನೋಟ್ಸಲ್ಲಿ ಬರೆದಿರ್ತಿದ್ವಿ, ಬಟ್ ಫೋನ್ ಮಾಡೋದು ಮತ್ತು ಎಲ್ಲಿ ಅದು ನೋಟ್ಸ್ ಎಲ್ಲ ಕಡೆ ಮಿಸ್ ಆಗೋದು ಆಗ್ತಿತ್ತು. ಹಾಗಾಗಿ ಈ ಥರ ಹಾಕಿಟ್ಬಿಟ್ರೆ ಕಟ್ ಮಾಡೋವಾಗ ಈಸಿ ಸಿಗುತ್ತೆ ಅನ್ನೋದಕ್ಕೋಸ್ಕರ ಬರೆದು ಹಾಕಿದ್ದೀನಿ. 2 ಕೊಟ್ಟೋಗಿದ್ದಾರೆ. ಒಂದು ವಾರ ಅಂತ ಹೇಳಿದಾರೆ, ನೋಡಬೇಕು. ಒಂದು 10 ದಿನ ಅಂತ ನಾನು ಹೇಳಿದ್ದೀನಿ. ಇಲ್ಲ ಅಕ್ಕ, ಒಂದು ವಾರದಲ್ಲಿ ಕೊಡಿ, ಊರಿಗೆ ಹೋಗ್ಬೇಕು ಅಂತ ಹೇಳಿದಾರೆ. ನೋಡಬೇಕು. ಅಕ್ಕಾಗ ಫೋನ್ ಮಾಡಿದ್ದೆ, ಒಂದು ವಾರದಲ್ಲಿ ಅವರು ಕೊಡ್ತೀನಿ ಅಂದರೆ ಇಸ್ಕೊತೀನಿ, ಇಲ್ಲಾಂದ್ರೆ ಕೊಟ್ಬಿಡ್ತಿದ್ದೆ. ಹಾಗಾಗಿ ನೋಡೋಣ ತಗೋ ಅಂದರು, ಹಾಗಾಗಿ ಇಸ್ಕೊಂಡಿದ್ದೀನಿ. ಅಷ್ಟು ನೋಡಿರಿ ಇಲ್ಲೇ. ಏನು ಮಾಡಕ್ಕುಂತಿಮ್ಮ? ಮಕ್ಕನ ಕುಂತಿ. ಏನು ಮಾಡಬೇಕು? Eyebro ಮಾಡ್ಬೇಕಾ? ಹಿಡ್ಕ ಮಾಡ್ತೀನಿ, ಹಿಡ್ಕ. ಹೆಂಗೆ ಹಿಡ್ಕೋಬೇಕು eyebro? ಹಂಗೆ ತಮ್ಮ ಪೇಶ ತಮ್ಮ, ಫಸ್ಟ್ ಪೇಶ ಕೊಡು. ಹ್ಞೂ, ಪೇಶ ಕೊಡು. ಎಲ್ಲ ಐತೆ. ಮತ್ತೆ ನಾನು eyebro ಮಾಡಿದ್ರೆ ನೀ ಪೇಶ ಕೊಡಬೇಕಿಲ್ಲ?
ಪಕ್ಕನ.
ನೀನು ಬಕ್ಕೋಣ ಇಲ್ಲನಾ? ಇಸ್ಕೊಂಬೋಗು ನಿಮ್ಮಪ್ಪನ ತಲೆ. ಪೇಶ ಇಸ್ಕೊಂಬೋಗು, eyebro ಮಾಡ್ತೀನಿ, ಪೇಶ ಇಸ್ಕೊಂಬೋಗು.
ಮತ್ತೆ ಹೊಲ್ದಕ್ಕೆ ಹೋಗ್ಬಿಟ್ಟಾನ.
ಹೊಲ್ದಕ್ಕೆ ಹೋದ್ರೆ ಹೊಲ್ದಕ್ಕೆ ಹೋಗಿ ಇಸ್ಕೊಂಬ.
ಹೊಲ್ದಕ್ಕೆ
ಹೊಲ್ದಕ್ಕೆ ಹೋದ್ರೆ
ಬಿರಿರ್ತವೆ.
ಬಿರಿರ್ತವನ ಅಲ್ಲಿ. ನಿಂಗೆ eyebro ಬೇಕಂದ್ರೆ ನಿಮ್ಮ ಅಪ್ಪನ ತಲೆ ಹೋಗಿ ರೊಕ್ಕ ಇಸ್ಕೊಂಬ ಅಷ್ಟ.
ತುಳಿದ್ರಂದ ಬಿಡ್ಕೊಡ್ತಾವ.
ಹ್ಞೂ, ಹೌದಪ್ಪ. ಶುಭನ ಶುಭನ ಶುಭನ.
ಹಾಗೆ ಬೆಳಗ್ಗೆಯಿಂದ ಹಾಸ್ಟೆಲ್ ಹುಡುಗರ್ದು ಒಂದು 3 ಬೇಬಿ ಕಟ್ ಮಾಡಿದೆ. ಅದನ್ನೇನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ವಿಡಿಯೋ ಕ್ಯಾಪ್ಚರ್ ಏನು ಮಾಡ್ಕೊಂಡಿಲ್ಲ. ಅವರು ಅರ್ಜೆಂಟಲ್ಲಿದ್ದರು, ನಾನು ಅರ್ಜೆಂಟಲ್ಲಿದ್ದೆ. ಹಾಗಾಗಿ ಬೆಳಗ್ಗೆ ಸ್ವಲ್ಪ ಬೇಗ ಬಂದಿದ್ದೆ ಅಂತ ಹೇಳಿದ್ನಲ್ವ, ಮಾಡಿ ಮತ್ತೆ ಮನೆಗೆ ಹೋಗಿ ಟಿಫನ್ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದೆ. ಮತ್ತು ಇವಾಗ ಹೇಳಿದ್ನಲ್ವ ಕಸ್ಟಮರ್ ಫೋನ್ ಮಾಡಿದ್ರು ಅಂತೇಳಿ, ಅವ್ರದ್ದು ಒಂದು ಸ್ವಲ್ಪ ಎಂಬ್ರಾಯ್ಡ್ರಿ ಡಿಸೈನ್ ಹಾಕೋದಕ್ಕೆ ಬ್ಲೌಸನ್ನು ಕೊಡ್ತೀನಿ ಅಂತ ಹೇಳಾರ. ಕ್ಯಾಟ್ಲಾಗ್ ನೋಡ್ಕೋತಾ ಕುಂತ್ರ ಯಪ್ಪ ಒಂದು ಹಾಫ್ ಆನ್ ಅವರ್ ಮೇಲೇ ಆಗುತ್ತಾ, ಇದು ಚೆನ್ನಾಗೈತಿ ಇದು ಚೆನ್ನಾಗೈತಿ ಅಂತೇಳಿ ನೋಡ್ಕೋತಾ ಕುಂತ್ಬಿಡ್ತಾರೆ. ಹಾಗಾಗಿ ನಾನು ಅವ್ರಿಗೆಲ್ಲ ಹೊರಗಡೆನೇ ಕ್ಯಾಟ್ಲಾಗ್ನ ಕೊಡ್ತೀನಿ, ನೋಡ್ಕೋತಾ ಅವ್ರು ಕುಂತ್ರೆ. ನಾನು ಆಗಲೇ ಹೇಳಿದ್ನಲ್ವ, ಸ್ವಲ್ಪ ಇಲ್ಲಿ ಮಿರರ್ ಮುಂದೆಲ್ಲನೂ ಸ್ವಲ್ಪ ಧೂಳೆಲ್ಲ ಅಂದ್ಕೊಂಡು ನೀಟ್ ಮಾಡಬೇಕು. ಇವತ್ತು ಅಕ್ಕ ಬರೋಷ್ಟರಲ್ಲಿ ಈ ಕೆಲಸನ ಕಂಪ್ಲೀಟ್ ಮಾಡೋಣ ಅಂತಿದ್ದೀನಿ. ನೋಡಬೇಕು ಏನಾಗುತ್ತೆ ಅಂತೇಳಿ. ಕಿಶೋರ್, ಎಲ್ಲಿಗೋಗಿದ್ದಿ?
ಅಲ್ಲ.
ಶಾಲೆಗ? ಏನದು? ಇಡ್ಲಿ. ಇಷ್ಟೊತ್ತಿನಾಗ ಇಡ್ಲಿ? ಟೈಮ್ ಆಗಲಿ 11 ಗಂಟೆ. ಎಲ್ಲಿ ಕಟ್ಸ್ಕೊಂಬಂದಿಯನ? ಮನ್ಯಾಗ ಹೋಗ್ಬೇಕಿಲ್ಲ ಅಲ್ಲೇ?
ಬಲೆ ಹರ್ಷ.
ಲೇ ಅನ್ಬಾರ್ದು ನೋಡಿ ನೀನು, ಲೇ ಅನ್ಬಾರ್ದು ನೀನು ಹರ್ಷಾಗ.
ಅವನೇ ನಾಯ್ತಿಲ್ಲ ದೊಡ್ಡ.
ಕೈ ತೊಗೊಂಬಂದಿಲ್ಲ?
ಅಲ್ಲೇ ತಕೊಂಡೆ, ಅಲ್ಲೇ ಉಣ್ಬೇಕಂತ.
ಅಲ್ಲ, ಮನ್ಯಾಗ ಮಸ್ತ್ ಅಡುಗೆ ಇತ್ತು.
ಬಲೆ.
ಮ್ಯಾಲೆ ಕುಂದ್ರು, ಮ್ಯಾಲೆ ಕಿಶು, ಮ್ಯಾಲೆ ಕುಂದ್ರು. ಕೈ ತೊಗೊಂಬಂದಿಯಾ? ಕಿಶುಗ ಗುಂಡ ತಲೆ ನಾನ ಮಾಡಿ ನೋಡ್ರಿ. ಆಲ್ರೆಡಿ ಸಜ್ಜಿ ರೊಟ್ಟಿದ್ದಂಗಿತ್ತು ತಲೆ, ಈಗಾಗಲೇ ಕರ್ರ ಕೂದಲು ಬಂದವು. ಒಂದು ಸ್ವಲ್ಪ ಸ್ಕೂಲ್ ಸ್ಟಾರ್ಟ್ ಆಗತ್ಲೆ ಇನ್ನೊಂದು ಸ್ವಲ್ಪ ಬಂದ್ರೆ ಚೆನ್ನಾಗಿ ಕಾಣ್ತಾನ. ಚಂದಾಗೈತಿಲ್ಲ ಗುಂಡು ತಲೆ? ಏನ್ರ ಚಂದ ಕಾಣತ್ತನ? ಹಾಗೆ ಇವಾಗ ಸ್ವಲ್ಪ ಬ್ಯಾಂಕಿಗೂ ಹೋಗಿ ಬರಬೇಕು. ಮಾಮಾರು ಫೋನ್ ಮಾಡಿದರು, ಸ್ವಲ್ಪ ಪಾಸ್ಬುಕ್ ಎಲ್ಲ ಪ್ರಿಂಟ್ ಹಾಕ್ಸ್ಕೊಂಬರ್ಬೇಕಂತೇಳಿ.
ಹಿಂಗಾಗೈತ್ ನೋಡು ಬೋಳು.
ಚಂಡುವಿಂದು ಅಮೌಂಟು ಹಾಕಿದಾರೋ ಇಲ್ವೋ ಅಂತೇಳಿ ಚೆಕ್ ಮಾಡೋಕೆ ಬೇಕಂತ, ಹಾಗಾಗಿ ಹೋಗಿ ಬರ್ಬೇಕು ಇವಾಗ.
ಹಿಂಗಾಗೈತ್ ನೋಡು ಬೋಳು. ಹಳೇಗೈತ್ ನೋಡು.
ಆಗಲೇ ಹೋಗಿದ್ದೆ ಯಪ್ಪ, ಇವತ್ತು ಗುರುವಾರ ಅಂತ ಹೇಳಿದ್ನಲ್ವ, ಹಂಗಾಗಿ ತುಂಬ ರಶ್ ಇತ್ತು.
ಹಳೇಗೈತ್ ನೋಡು. ಹಳೇಗೈತ್ ನೋಡು.
ಸ್ವಲ್ಪ ಮುಂದೆ ನಿಂದ್ರಕ್ಕೂ ಜಾಗ ಇದ್ದಿಲ್ಲ, ಅಷ್ಟು ರಶ್ ಇತ್ತು.
ಹಳೇಗೈತ್ ನೋಡು.
ಹಾಗಾಗಿ ಮತ್ತೆ ವಾಪಸ್ ಬಂದುಬಿಟ್ಟೆ. ದೂರ ಏನಾಗಂಗಿಲ್ಲ, ಒಂದು ಇಲ್ಲೇ ನಮ್ಮ ಮನೆ ಹತ್ರನೇ ಆಗುತ್ತಾ, ಹಾಗಾಗಿ ಮತ್ತೆ ವಾಪಸ್ ಬಂದೆ. ನೋಡ್ತೀನಿ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೀನಿ. ಮತ್ತೆ ರಶ್ ಇದ್ರೆ ಒಮ್ಮೆಲೆ 3 ಗಂಟೆ, 3 ಗಂಟೆ 3:30ಗೆ ಸ್ವಲ್ಪ ಫ್ರೀ ಇರುತ್ತಾ, ಅವಾಗಾದರೂ ಹೋಗಿ ಬರಬೇಕು.
ವಸಂತಿ ವಸಂತಿ ನೋಡ.
ಏನು?
ನೋಡ್ ಬಾ ಇಲ್ಲಿ, ಏನ್ ಮಾಡಬೇಕು?
ಏನು ಮಾಡಿ?
ಅಂಬ.
ಅಂಬ ಮಾಡಿ ನಡೀತ ತೋರ್ಸು. ಏನು ಮಾಡಿಯಮ್ಮ? ಎಲ್ಲಿ ಮಾಡಿ? ಬಾ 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 ಬಾ. ಏನು ಮಾಡಿ?
ಅಂಬನ.
ಏನು ಮಾಡಿ?
ಪೂಜೆ ಮಾಡಿ.
ಪೂಜೆ ಮಾಡಿ ಏನಮ್ಮ?
ಹ್ಮ್.
ಹ್ಞೂ, ಸೂಪರ್ ಸೂಪರ್.
ಬಾ ಕಿಶೋರಲ್ಲಿ.
ಕಿಶೋರ ನೋಡ್ ಬಾಪ, ಇಲ್ಲಿ ಏನ ಮಾಡ್ಯಾನಂತ ನೋಡ್ ಬಾ.
ಬಾ ಇಲ್ಲಿ ಕಿಶೋರ, ಬಾ.
ನೋಡ್ ಕಿಶ, ನೋಡಿ ಇಲ್ಲಿ ನಿನ್ನ ಅಳಿಯ ಹೆಂಗೆ ಮಾಡ್ಯಾನ. ಚಂದ ಮಾಡ್ಯಾನಿಲ್ಲ? ಹ್ಞೂ.